ಬಾ, ಊಟ ಮಾಡ್ ಬಾ.
ಏನು ಮಾಡಿದಿ?
ಚಿತ್ರಾನ್ನ ಮಾಡಿದ್ದೀನಿ ಕದ್ ಬಾ.
ಅಯ್ಯೋ, ನಿನ್ನ ಚಿತ್ರಾನ್ನ ಯಾರು ತಿಂತಾರೆ? ಏನಾದ್ರು ಪಲಾವ್ ಗಿಲಾವ್ ಮಾಡ್ಬೇಕು ತಾನೆ?
ಏನು ಯಾವ ಪಲಾವ್ ಮಾಡನೆ ಏನು ಗೊತ್ತಾಯ್ತು ನಿನಗೆ? ಮನೇಲಿ ನೋಡ್ಕೊಂಡು ತರಕಾರಿ ಇಲ್ಲ, ಏನಿಲ್ಲ. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ನನ್ಗೆ ಭಾಳ ಹೊಟ್ಟೆ ಉರಿಸ್ತಾ ಇದ್ದಿ ಕಣೋ ನೀನು.
ಏನೇ ಏನು ಆಡ್ತಾ ಇದ್ದೀನಿ ನೀನು? ಇಲ್ದ್ರೆ ನಾನೇನು ಮಾಡೋಕ್ಕಾಯ್ತದೆ?
ನೀನೇನು ಮಾಡ್ತೀಯ? ಕಟ್ಕೊಂಡ್ಮೇಲೆ ತಂದಕ್ಕೆ ತಾಕತ್ತಿಲ್ದ ಮೇಲೆ ಏನಕ್ಕೆ ಕಟ್ಕೋಬೇಕು? ಏನಕ್ಕೆ ಕರ್ಕೊಬರ್ಬೇಕಾಗಿತ್ತು ನೀನು? ಅಲ್ಲ, ಮನೆಯಿಂದ ತಂದಿದ್ದ ದುಡ್ಡು ಒಡವೆ ಎಲ್ಲ ನುಣ್ಗೆ ತೀರೋಯ್ತೈತೆ. ಮನೆಗೆ ಅಡ್ವಾನ್ಸು ಬಾಡಿಗೆ ಗಿಡ್ಗೆ ಅನ್ಕೊಂಡು ಮುಂದಿನ ತಿಂಗಳು ಬಾಡಿಗೆಗೂ ಇಲ್ಲ, ಎಂಥದ್ದು ಇಲ್ಲ. ಹೇಳ್ತಿರೋದು ಅರ್ಥ ಆಯ್ತಲ್ಲ ನಿನಗೆ? ಹೋಗ್ಬಿಟ್ಟು ಮೊದಲು ಕೆಲಸ ಸೇರ್ಕೋಗು ಅಂತ ಹೇಳ್ತೇವ್ನಿ, ಸ್ವಲ್ಪನೂ ಅರ್ಥನೇ ಮಾಡ್ಕೊಳಿಕ್ವಲ್ಲ ನೀನು. ಏನಾದ್ರು ಹುಡುಕ್ಬೇಕು ಕೆಲಸವೇ.
ನಾನೇನು ಕುಂತಿಲ್ಲ, ನಾನು ಟ್ರೈ ಮಾಡ್ತಾ ಇದ್ದೀನಿ. ಏನಿಗೆ ಒಟ ಒಟ ಅಂತ ಇದೆಯಾ? ನೆನ್ನೆ ಬೆಳಿಗ್ಗೆ ಹೋದನು ಸಂಜೆ ಗಂಟೆ ಹುಡುಕಿದ್ದೀನಿ, ಎಲ್ಲೂ ನನ್ನ ಕೆಲಸ ಅಡ್ಜಸ್ಟ್ ಆಗ್ತಾ ಇಲ್ಲ. ನಾನೇನು ಮಾಡಲಿ? ನಾನೇನು ಸುಮ್ಮನೆ ಕೂತಿದ್ದೀನಾ? ಸುಮ್ಮನೆ ಇರು ಸ್ವಲ್ಪ, ನನ್ನ ತಲೆ ತಿನ್ಬೇಡ ನೀನು. ನಿನ್ನಿಂದ ಅರ್ಧ ನೆಮ್ಮದಿ ಇಲ್ಲ ನನಗೆ. ಮನೆಗೆ ಬರಕ್ಕೆ ಬಿಡಲ್ಲ, ನೆಮ್ಮದಿನೇ ಇಲ್ಲ ನನಗೆ. ಒಟ ವಟ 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 ಅಂತ ತಲೆ ತಿಂತೀಯಲ್ಲ ನೀನು.
ನಾನೇನು ಒಟ ಒಟ ಅಂತೀನಿ? ಓ, ಹಂಗೆ ಅನ್ಕೊಂಡು ಸುಮ್ಕಿರು, ಗೊತ್ತಾಯ್ತದೆ. ಮುಂದಿನ ತಿಂಗಳು ಬಾಡಿಗೆ ಕಟ್ನಿರಾದಾಗ ಮನೆಯಿಂದ ಅದು ಓಡಿಸ್ತಾರಲ್ಲ, ಗೊತ್ತಾಯ್ತದೆ. ನಾನು ನನ್ನ ಯಾಕೆ ತಗೊಂಡು ನಾನು ಹೊಡ್ಕೋಬೇಕಾಗ ಹೊಡ್ಕೊಳ್ಳೋಂಥ ಪರಿಸ್ಥಿತಿ ಬಂದದ ಕಣೆ ಹೇಳು. ನಿನ್ನ ನಂಬ್ಕೊಂಡು ಬಂದಲ್ಲ, ಅದು ತಪ್ಪಾಗಿದ್ದು ನಂದು. ಥೂ, ಏನೋ ಕಾಣೆತಾಗೆ ಏನೋ ಭಾಳ ಚೆನ್ನಾಗಿ ನೋಡ್ಕತಿ ಅನ್ಕ ಬಂದೆ ನಾನು. ನೀನು ಈ ಥರ ಏನಾರ್ದನಂತ ಗೊತ್ತಿತ್ತಿಲ್ಲ ನನಗೆ. ಅಲ್ಲ, ಏನು ಗೊತ್ತಾಯ್ತಿಲ್ಲ, ಸ್ವಲ್ಪ ಬುದ್ಧಿ ಇಲ್ವ ನಿನಗೆ?
ನೋಡು ನಿಖಿತಾ, ಸ್ವಲ್ಪ ನನ್ನ ಮೈಂಡ್ ಫ್ರೀ ಬಿಡು. ನನಗೊಂದು ಟೆನ್ಷನ್ ಅನ್ನೋದಿರುತ್ತೆ. ನನ್ನ ತಂಗಿ ಮದುವೆ ಇದೆ ಮುಂದಿನ ತಿಂಗಳು. ನಮ್ಮಪ್ಪ ಅಮ್ಮ ಹತ್ರ ಮಾತಾಡ್ತಿಲ್ಲ, ನನ್ನ ತಂಗಿ ಮದುವೆಗೆ ಹೋಗ್ದಂಗೆ ಐತಲ್ಲ ಅಂತ ನನಗೆ ಎಷ್ಟು ಬೇಜಾರಿದೆ ಹೇಳು. ಅರ್ಥ ಮಾಡ್ಕೋಬೇಕಲ್ವಾ?
ಓಹೋ, ಸಾಹೇಬ್ರಿಗೆ ನೋಡ್ರಪ್ಪ, ನನ್ನ ಬಗ್ಗೆ ತಲೆನೋವಿಲ್ಲ, ಟೆನ್ಷನ್ ಇಲ್ಲ. ತಂಗಿ ಮದುವೆಗೆ ಹೋಗಿ ಗಡತ್ತಾಗ ತಿನ್ಬೇಕು ನೀನು ಅಲ್ವಾ? ಓಹೋ.
ಏನು ಹಿಂಗೆ ಮಾತಾಡ್ತಾ ಇದೆಯಾ? ಇರೋಳೊಬ್ಳು ತಂಗಿ ಮದುವೆಲಿ ನಾನು ಅಣ್ಣನಾಗಿ ಓಡಾಡ್ಕೊಂಡು ಮದುವೆ ಮಾಡೋದು ನನ್ನ ಡ್ಯೂಟಿ. ಅದು ನೆನಪಿದೆ ನಿನಗೆ? ಸುಮ್ಮನೆ ನಿನ್ನ ಮಾತು ಕಟ್ಕೊಂಡು ನಿನ್ನಿಂದ ನಾನು ಹೊರಗಡೆ ಬಂದೆ, ಮನೆಯಿಂದ ಹೊರಗಡೆ. ಇವತ್ತು ನಾನು ಯಾವತ್ತಕ್ಕೂ ಬೇಡ್ದಂಗೆ ಆಗಿದ್ದೀನಿ. ಏನು ನೀನು ಒಳ್ಳೆ ಮಾತು ಎತ್ತರ ಸಾಕು, ಸುಮ್ಮನೆ ಜಗಳಕ್ಕೆ ಬೀಳ್ತಾ ಇರ್ತೀಯಲ್ಲ. ನೆಮ್ಮದಿಯಾಗಿ ಇರೋಕೆ ಬಿಡಲ್ಲ ಮನೆ ಒಳಗಡೆ. ಥೂ, ಮನೆ ಇದ್ರೂ ಮನೆ ಒಳಗೆ ಇರಂಗಿಲ್ಲ, ಹೊರಗಡೆ ಬಂದು ಕುತ್ಕೋಬೇಕು. ವಟ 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 ಅಂತ ಎಷ್ಟೊತ್ತಲ್ಲಿ ತಲೆ ತಿನ್ನೋದು.
ಅಯ್ಯೋ ಅಯ್ಯೋ, ನಾ ಅಂತಾನೆ ಹೊಸ ಜೀವ ತೆಗಿತಿದ್ದಾನ. ನಿನ್ನಿಂದಲ್ಲ ನನ್ನ ಜೀವ ಹೋಗೋ ಪರಿಸ್ಥಿತಿ ಆಗಿರೋದು. ನಮ್ಮನೆ ರಾಣಿ ನೋಡ್ಕೊಂಡಂಗೆ ನೋಡ್ಕೊಂಡಿದ್ರು. ಒಂದು ಲೋಟ ಇತ್ತಿನ ತೆಗ್ದು ಅತ್ತಂಗೆ ಮಾಡ್ತಿದ್ದಿಲ್ಲ. ಎಲ್ಲ ಕೆಲಸನೂ ಮಾಡಿದ್ರು ಮನೆಯಲ್ಲಿದ್ರು ಒಂದು ಕೆಲಸ ಮಾಡ್ಕೊಡಕ್ಕಿಲ್ಲ. ಒಂದು ಲೋಟ ತೆಗ್ದು ಅತ್ತಂಗೆ ಮಾಡ್ಬೇಕಿಲ್ಲ, ತಿಂದಿ ತಟ್ಟೆನೂ ಉಯ್ಯಕ್ಕಿಲ್ಲ. ಓ, ಏನು ಜೀತು ಕಿರ್ಸ್ಕೊಬಿಟ್ಟ ನನ್ನ ಇವನು ಎಲ್ಲ ಇದು ಮಾಡಕ್ಕೆ. ನನಗೆ ಸುಮ್ಮನೆ ಕೋಪ ಬರ್ಸ್ಬೇಡ, ನನಗೆ ಹೇಳ್ತೇವನಿ ಕೇಳ್ಕೊ.
ಏನೇ ಏನೇ ನಿಂದು? ಸುಮ್ಮನೆ ಹೋಗೆ, ಸುಮ್ಮನೆ ತಲೆ ತಿನ್ಬೇಡ ನೀನು.
ಥೂ, ನಿನ್ನ ಕಟ್ಕೊಂಡಲ್ಲಿ ನನಗೆ ಹೊಡ್ಕೋಬೇಕು ಯಾಕೆ ತಗೊಂಗೆ. ನಾವು ಹೋಗಿ ಮರುವಾದಿಂದ ಹೋಗಿ ಕೆಲಸ ಹುಡುಕ ಬರೋಕೆ ಹೋಗಿ. ಮುಂದೆ ತಿಂಗಳು ಬಾಡಿಗೆ ಕಟ್ಟಿಲ್ಲ ಅಂದ್ರೆ ಎಲ್ಲಿ ಓದಿ ಮರದಡಿಲಿ ಹೋಗ್ಬೇಕಾಯ್ತದೆ. ಯಾವ್ದಾರ ಒಂದು ಮರದಡಿಲಿ ಕುತ್ಕೊಂಡು ಇರ್ಬೇಕಾಯ್ತದೆ ಹುಷಾರು.
ನೋಡು, ನಾನು ಕೆಲಸ ಹುಡುಕ್ತಾ ಇದ್ದೀನಿ. ನಿನ್ನೆ ಹೋಗಿದ್ದೀನಿ, ನಿನ್ನೆ ಬೆಳಿಗ್ಗೆಯಿಂದ ಸಂಜೆ ಗಂಟಲು ಹುಡುಕಿದ್ದೀನಿ ಅಂತ ಎಷ್ಟು ಸಲ ಹೇಳಬೇಕು ನಿನಗೆ? ಎಲ್ಲೂ ಅಡ್ಜಸ್ಟ್ ಆಗ್ತಾ ಇಲ್ಲ ಕೆಲಸ ನನಗೆ. ಇವತ್ತು ಹೋಗ್ತೀನಿ, ಹೋಗು.
ಅಲ್ಲ, ಕೆಲಸಕ್ಕೆ ನೀನು ಅಡ್ಜಸ್ಟ್ ಆಗಬೇಕು ಹೊರತು ನೀನು ಅಡ್ಜಸ್ಟ್ ಆಗೋ ಕೆಲಸ ಸಿಕ್ಕದ? ಓ, ಪರವಾಗಿಲ್ಲ, ಹಿಂಗಾದ್ರೆ ಭಾಳ ಕಷ್ಟ ಆಯ್ತದ ಜೀವನ. ಹೇಳ್ತೀನಿ ಕೇಳ್ಕೊ.
ಏನು ಹೇಳ್ತೀಯ ನೀನು? ಸುಮ್ಮನೆ ಹೋಗು ನೀನು. ಸುಮ್ಮನೆ ವಟ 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 ಅಂತ ತಲೆ ತಿನ್ಬೇಡ.
ಎಲ್ಲಿಗೆ ಹೋಯ್ತಾ ಇದೀಯೇ?
ಏಯ್, ಕೆಲಸ ಹುಡ್ಕಕ್ಕೆ ಹೋಗ್ತಾ ಇದ್ದೀನಿ, ಹೋಗೆ ಸುಮ್ಮನೆ. ಎಲ್ಲರೂ ಹೋಗ್ಬೇಕಾದ್ರೆ ಎಲ್ಲಿಗೆ ಅಲ್ಲಿಗೆ ಅಂತ ಅಂದ್ಬಿಟ್ಟು ಹಾಗೆ ಹೋಗೋ ಕೆಲಸನೂ ಆಗಬಾರ್ದು.
ಏ, ತಿಂಡಿ ತಿನ್ಕೊಂಡು ಹೋಗ್ಬಾ. ಈಗ ನೀನು ಮಾಡಿರೋ ತಿಂಡಿ ಯಾರು ತಿಂದರು?
ತಿನ್ನೋಗವ, ತಿನ್ನೋಗು. ಮನೇಲಿ ನೆಮ್ಮದಿ ಕೊಡಲ್ಲ ಇನ್ನೇನು. ನನಗೆ ಯಾವ ತಿಂಡಿನೂ ಬೇಡ, ಏನು ಬೇಡ, ಹೋಗು.
ನಿನ್ ಬಾಯಲ್ಲಿ ಟಕ ನೀನು ಬಂದು ತಿನ್ಕೊಂಡವ್ರು ಸರಿ. ನೀನು ಸುಮ್ಮನೆ ನನ್ ಕೋಪ ಬರ್ಸ್ಬೇಡ. ಮಾಡಿರೋದನ್ನ ತಂಗ್ಲ ತಿನ್ನಕಾಯ್ತದ? ಬರೋಗು ಬರೋಗು, ರಾತ್ರಿ ಕದ್ದೆ ತಿನ್ನಿಸ್ತೀನಿ. ಏನು ಬಿರಿಯಾನಿ ಮಾಡ್ಕೊಟ್ಟಾರೇನೋ ನಿಮಗೆ. ಥೂ, ಇದೇನು ಕಷ್ಟ ನಮಗೆ ತೆಗೆದು ಯಾವ ಹಣೆ ಬರಂದಾರ ಕಣೆ. ಏಯ್, ಅದೇನು ಕೂತಿದ್ನ ಕಣೆ ನನ್ನ ಜೀವ ತೆಗೆಯಕ್ಕೆ. ಲಾ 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 ಲಾ.
ಹಲೋ, ಏನು ಮಾಡ್ತಾಯಿದೀಯವ? ಅಯ್ಯೋ, ಏನು ಮಾಡೋಣ ಬಮ್ಮ, ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ ಏನು ಕಟ್ಕೊಂಡು. ಅಲ್ಲ, ಮದುವೆ ಆಗಿ ಇನ್ನೂ ಒಂದು ತಿಂಗಳಾಗಿಲ್ಲ, ಆರೆ ತಲೆ ಕೆಟ್ಟೋಗ್ಬಿಟ್ಟಿದ ನಿನಗೆ. ಅವ್ವ ಅವ್ವ ಅವ್ವ, ಅದೇನು ಬುದ್ಧಿ ಕಲ್ತಿದಿರೋ ಏನೋ ಮುಂಡೆ ಮಗಳೇ. ಬಡ್ಕೊಂಡೆ ನಾನು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಮದುವೆ ಆಗ್ಬಿಟ್ಟು ರಾಣಿ ರಾಣಿ ಹಂಗಿರೋಗು ಅಂದರೆ ಬಿಕ್ಸುಕ್ಕೆ ಹೆಂಗೆ ಬಿಕ್ಸಾಯಿ ಬರ್ತೀನಿ ಅಂತೀಯ? ಹೋಗು ನೋಡೋಗು, ಪೂಜನ್ಗೆ ಆಯ್ತವನೇ ಮದುವೆ ಕತೆ. ಅಮ್ಮ, ಏನು ಹೇಳ್ತಿದ್ಯಮ್ಮ ನೀನು? ಪೂಜನ್ಗೆ ಒಪ್ಕಣ್ಣ? ಅವಳು ಒಪ್ಕೊಂಡ್ಲ? ಅದೇನೋ ಬೆಂಗಳೂರು ಹುಡುಗ ಅದೇನೋ ನೋಡಕ್ಕೆ ಬಂದಿದ್ರು ಪೊಲೀಸರು, ಆಮೇಲೆ ಅದ್ಯಾರೋ ಬಂದಿದ್ರು ಅಂತಿದ್ರಲ್ಲ, ಅವ್ರು ಕ್ಯಾನ್ಸಲ್ ಆಯ್ತಾ? ಹ್ಞೂ, ಕ್ಯಾನ್ಸಲ್ ಮಾಡ್ಸೋಳೆ ಅಮ್ಮ ಹೋಗಿ, ಬುಂಡಮ್ಮ ಹೋಗಿ ನಾವೇ ಮಾಡ್ಕೊತೀವಿ ಅಂತ ಕೇಳಿ ಒಪ್ಕೊಂಡವ್ರೆ ಕಣವ. ಒಪ್ಕೊಂಡು ಗಿಪ್ಕೊಂಡೆಲ್ಲ ಆಗದೆ. ಮದುವೆ ಯಾವಾಗಂತೆ? ಇದೊಂದು ವರ್ಷ, ಮುಂದಿನ ವರ್ಷ ಅಂತೆ ಒಟ್ಟಿಗೆ. ಈಗೆಲ್ಲ ಮದುವೆ ಮುಂದಿನ ವರ್ಷಕ್ಕೆ. ದಡ ಮುಂಡೆ ಮಗಳೇ ಹೋಗು, ರಾಣಿ ರಾಣಿ ಹೆಂಗಿರ್ಬೋದಾಗಿತ್ತು. ಈಗ ನೋಡ್ಕೊ ಹೆಂಗಿರ್ತಾಳೆ ಅಂದ್ಬಿಟ್ಟು ಪೂಜಾ. ಅಲ್ಲ, ನಾನು ಅಷ್ಟು ಬಗೆಯಿಂದ ಹೇಳಿದ್ರು ನನ್ನ ಮಾತು ಕೇಳ್ದಾನೆ ನೀನು ಜೀವನ ಅದ್ರ ಅದು ಕೆಟ್ಕೊಂಡು ಕುಂತ್ಕೊಂಡಲ್ಲ ನೀನು, ಅದ್ಗೆಡ್ಸ್ಕೊಂಡು ಜೀವನನೇ ಬಾಳ್ನೆ ಹಾಳು ಮಾಡ್ಕೊಂಡಕ ಹೋಗು ನೀನು. ಯಾಕೆ ಹೇಳೋರು ನಾವು ಸ್ವಲ್ಪನಾರು ಅರ್ಥ ಮಾಡ್ಕೊಂಡಿದ್ರೆ ನೀನು ಜೀವನದಲ್ಲಿ ಹಿಂಗೆ ಅದ್ಗೆಟ್ಟು ಹೋಯ್ತಿತ್ತೀರ ನೀನು. ನಿನ್ನ ಬಾಯಲ್ಲಿ ಇಟ್ಟಾಕ ನೀನು ಹೋಗು. ನೀ ಏನಮ್ಮ ಮಾಡನೆ, ನಾನು ಏನು ಮಾಡನೆ ಹೇಳು. ಥೂ, ನನಗಂತೂ ಅಮ್ಮ ನಿಜವಾಗ್ಲೂ ಇವ್ನು ಕುಟೆ ಹೊಡ್ದಾಡಕ್ಕೆ ಆಯ್ತಿಲ್ಲ ಕಣಮ್ಮ. ಏನಾದ್ರು ಏನು ಒಂದು ಕೆಲ್ಸಕ್ಕೆ ಸೇರ್ಕೋಗು ಅಂದರೆ ನೆನೆ ಸಣ್ಣ ಮುಟ್ಲು ಹೋಗ್ಬಿಟ್ಟು ಅದು ಎಲ್ಲೋಗಿ ತಿರಿಕ ಬಂದು 6 ಗಂಟೆಗೆ ಹೋಗಿ ರಾತ್ರಿ 10 ಗಂಟೆಗೆ ಬಂದವನೆ ಕಣಮ್ಮ. ಎಲ್ಲಿಗೆ ಹೋಗಿದ್ದೆ ಅಂದ್ರೆ ಕೆಲಸ ಹುಡ್ಕಕ್ಕೆ ಅಂತಾನೆ. ಅದೇನು ಕೆಲಸ ಹುಡ್ಕಕ್ಕೆ ಹೋಯ್ತಿದಾನೋ ಎಲ್ಲೋ ಹೋಯ್ತಿದಾನೋ ಒಂದು ಗೊತ್ತಾಯ್ತಿಲ್ಲ ಕಣಮ್ಮ ನನಗೆ. ಇವನು ಇವ ಈಗ ಇದ್ದಿದ್ದ ದುಡ್ಡೆಲ್ಲ ಖರ್ಚಾಯ್ತು ನನಗೆ. ಈಗ ಒಡವೆ ಗಿಡವೆ ಮಡಗ್ಬಿಟ್ಟು ಅಡ್ವಾನ್ಸ್ಗೆ ಮನೆಗೆ ಸಾಮಾನು ಬೇಕಾಗಿತ್ತಲ್ಲ, ಗ್ಯಾಸು, ಮನೆಗೆ ಏನೇನು ಐಟಮ್ ಬೇಕು ಎಲ್ಲ ತಗೊಂಡು ಅದಕ್ಕೆ ಅಷ್ಟೊಂದು ದುಡ್ಡು ಖರ್ಚಾಯ್ತು ಕಣಮ್ಮ. ನಿಜವಾಗ್ಲೂ ನನಗಂತೂ ಏನು ಮಾಡಬೇಕು ಅಂತ ತಲೆನೇ ಓಡ್ತಾ ಇಲ್ಲ. ಮುಂದೆ ತಿಂಗಳಿಗೆ ಬಾಡಿಗೆಗೂ ದುಡ್ಡಿಲ್ಲ ಕಣಮ್ಮ. ಅಷ್ಟು ಸರಿ ಆಯ್ತದೆ, ನೀನು ಕೆಲಸ ಸೇರ್ಕೊಬಿಡು, ಒಂದು ತಿಂಗಳು ಸಂಬಳ ಬಂದ್ರೆ ಹಂಗೆ ಬಾಡಿಗೆ ಕಟ್ಕೊಂಡು ಹೋಗ್ಬೋದು ಅಂತ ನಾನು ಹೇಳ್ತಾ ಇರುವೆ. ನನ್ನ ಮಾತನ್ನೇ ಕೇಳ್ತಾ ಇಲ್ಲ ಕಣಮ್ಮ. ಹೇಳ್ದಷ್ಟು ಯೋಚನೆ ಮಾಡ್ತಾನೆ ಹೊರ್ತು ಕಮ್ಮಿ ಅಂತೂ ಮಾಡ್ತಾ ಇಲ್ಲ. ಕೂತ್ಕೊಳ್ಳೋದು ಸುಮ್ಮನೆ, ಮನೆ ಕಳೋದು, ಕುತ್ಕೊಂಡು ಕಾಲ ಕಳೆಯೋದು, ನಿಂತ್ಕೊಂಡು ಕಾಲ ಕಳೆಯೋದು, ಹಿಂಗೆ ಆಗ್ಬಿಟ್ರೆ ಹೆಂಗಮ್ಮ ಜೀವನ ಹೆಂಗೆ ಹೇಳು? ನಾನು ಹಣೆ ಬರ್ವೆ ಸರಿ ಇಲ್ಲಕತ್ ಬಿಡು. ಮುಂಡೆ ಮಗಳೇ, ಅನ್ಭವಿಸ್ತೀಯ ಸುಮ್ಮನೆ, ಇನ್ನೂ ಅನ್ಭವಿಸ್ತೀಯ ನೀನು. ನಾನು ಏನಂದೆ ನಿನಗೆ ಗಿಳಿ ಗೇಳಂಗೆ ಹೇಳ್ದೆ, ಮದುವೆ ಆಗೋ ಆಕಾಶನ್ಗೆ ರಾಣಿ ಹಂಗಿರ್ಬೋದಾಗಿತ್ತು ಅಂತ. ಈಗ ನೋಡ್ಕೊ ಆ ಪೂಜಾ ನೋಡ್ಕೊ ಹೆಂಗಿರ್ತಾಳೆ, ಎಷ್ಟ್ರ ಮಟ್ಟಿಗೆ ಮೆರೀತಾಳೆ ಅಂತ. ನನ್ಗೆ ನಿಜಕ್ಕೂ ಎಷ್ಟು ಹೊಟ್ಟೆ ಉರ್ದಿ ಹೊಟ್ಟೆಗೆ ಬೆಂಕಿ ಕತ್ಕೊಂಡಂಗೆ ಆಯ್ತದೆ ಗೊತ್ತಾ ಮುಂಡೆ ಮಗಳೇ. ಹಗ್ಗದ್ ಕೆಟ್ಟ ಮುಂಡೆ ಮಗನ ಜೊತೆ ಹೋದಲ್ಲ ನೀನು, ಏನು ಮಾಡಬೇಕು ಹೇಳು? ಏನೋ ಹಣೆ ಬರೈತು ಹೋಗಮ್ಮ, ಇನ್ನೇನು ಮಾಡೋಣ ಅಂತಾನೆಯ. ಇನ್ನೇನು ಅಪ್ಪ ಅಜ್ಜಿ ಎಲ್ಲ ಎಲ್ಲೋದ್ರು? ಮನೇಲ ಅವ್ರೆ, ಇನ್ನೆಲ್ಗೋದರು ಮನೇಲ ಅವ್ರೆ. ನಾನು ಅಲ್ತಾಗ ಬಂದೆ, ನೀನು ಫೋನಲ್ಲಿ ಮಾಡಿರ್ತಿಲ್ವಲ್ಲ ನೆನ್ನೆ ಮನೆಯಿಂದನೂ, ಅದಕ್ಕೆ ಗೊತ್ತಿಲ್ವಲ್ಲ ಅವ್ರಿಗೆ ನೀನು ಕುಟ್ಟು ಮಾತಾಡ್ತಾ ಇರೋದು. ಅದು ಯಾವ ಆಚಾರ ಮೇಲೆ ಅಂದ್ಬಿಟ್ಟು ಹೊಲ್ತಾಗ ಬಂದೆ ಕಣವ. ಹಂಗಾರೆ ಮದುವೆ ಯಾವಾಗಂತೆ? ಮದುವೆ ಈ ಸತಿ ಮಾಡ್ಕೊಳಕ್ಕಿಲ್ವಂತೆ, ಅದೇನೋ ಓದ್ಬೇಕಂತೆ, ಒಂದು ವರ್ಷ ಬಿಟ್ಕೊಂಡು ಮುಂದಿನ ವರ್ಷಕ್ಕೆ ಮಾಡ್ಕೊಂಡಾರಂತೆ ಒಟ್ಟಿಗೆ ಮದುವೆ. ಯಾವಾಗಾರು ಮಾಡ್ಕೊಳ್ಳಿ ಬಿಡಮ್ಮ, ನಮ್ಗೆ ಅದೃಷ್ಟ ಇಲ್ಲ, ಇನ್ನೇನು ಮಾಡೋಕ್ಕದದು. ನನಗೆ ಏನಮ್ಮ ಆಯ್ತು, ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ಕಣಮ್ಮ ನನಗಂತೂ ಜೀವನದಲ್ಲಿ. ಜಿಗುಪ್ಸೆ ಬರ್ಸ್ಬಿಟ್ಟ ಒಂದು ತಿಂಗಳಿಗೆ. ಎಲ್ಲಿ ಅಂದ್ರೆ ಎಲ್ಲೂ ಹೋಯ್ಕಿಲ್ಲ ಕಣಮ್ಮ, ಕೆಲ್ಸಕ್ಕೆ ಹೋಯ್ಕಿಲ್ಲ, ಕೇಮ್ಗೆ ಹೋಯ್ಕಿಲ್ಲ, ಸುಮ್ಮನೆ ಒಳ್ಳೆ ನನ್ನ ಜೀವ ತೆಗಿತಾನೆ. ಅನ್ಬೋಸು ಅನ್ಬೋಸು, ನಾನು ಏನು ಮಾಡೋಕ್ಕಾಗದವ್ವ, ಏನು ಮಾಡೋಕ್ಕಾಗದು ಹೇಳಿ? ನಾನು ಅಷ್ಟು ಬಗ್ಗೆಯಿಂದ ನಿನ್ಗೆ ಅಷ್ಟು ಬುದ್ಧಿ ಹೇಳ್ಕೊಟ್ರು ನೀನು ಕಲಿದೋದ್ಮೇಲೆ ನಾನು ಏನು ಮಾಡಂಗಿದ್ದದು? ಏನಾರು ಮಾಡ್ಕೊ. ನಿಮ್ಮ ಕುಟೆ ಆ ಮುಂಡೆ ಹೊಡ್ದಾಡಳು.
ಹ್ಞೂ, ಹೆಂಗಾರ ಮಾಡಿ ಸೇರ್ಸು. ಅವ್ನು ಹಂಗೆ ಆಡ್ತಾನೆ ಅಂದ್ಬಿಟ್ಟು ನೀನು ಸುಮ್ಮನಾಗ್ಬೇಡ. ಕೆಲ್ಸಕ್ಕೆ ಸೇರ್ಸಕೊಂಡ್ಬಿಟ್ಬೇಡ, ಹೋಗಿ ಕೆಲಸ ಮಾಡಲಿ. ಗೇನರ್ ಬುದ್ಧಿ ಕಲ್ತ್ಕೊಂಡ್ರೆ ನೀನು ತಂತಂದು ಹಾಕಕ್ಕಾಯ್ತದ ಅವನಿಗೆ? ಹ್ಞೂ, ಮೊದಲು ಸೇರ್ಸೋ ಅವನ್ನ ಕೆಲಸಕ್ಕೆ ಹೆಂಗಾರು ಮಾಡಿ. ಕಾಲು ಮೈ ಬೆಳ್ಸ್ಕೊಂಡು ಕೂತ್ಕೊಬಿಟ್ಟನ ಆಮೇಲೆ. ಮೊದಲು ಹೋಗ್ಬಿಟ್ಟು ಕೆಲಸ ಹುಡುಕು ಎಲ್ಲಾರಿ ಅಂತ ಅನ್ನು ನೀನು. ಇಲ್ಲಾಂದ್ರೆ ನೀನೇ ಹೋಗಿ ಹುಡಿಕೊಡು. ಅಯ್ಯೋ, ಇನ್ನೊಂದು 2 ದಿವಸ ಹೋಗ್ಬಿಟ್ಟು ಅಷ್ಟೇ ಕಣಮ್ಮ ಮಾಡೋದು. ಕರ್ಕೊಂಡು ಹೋಗ್ಬಿಟ್ಟು ಎಲ್ಲಾರಿ ಯಾವ್ದಾರು ಒಂದು ಕೆಲಸ ಸೇರಿಸ್ತೀನಿ. ಅಲ್ಲ, ಇವ್ನಿಗೇನು ಬಿಳಿರೋಗಿ ಬಂದಿರೋದಮ್ಮ? ಗೇನರ್ ಬುದ್ಧಿ ಕಲ್ತ್ಕೊಂಡು ಹಿಂಗೆ ಆಡೋದು ಕಣಮ್ಮ. ಯಾರು ಕೆಲಸ ಮಾಡೋರು ಅಂದ್ಬಿಟ್ಟಂಗೆ ಆಡ್ತಾನೆ. ಹಂಗೆ ಅನ್ಕೊಂಡ್ರೆ ಜೀವನ ನಡ್ತದ? ಅಯ್ಯೋ, ಕಾಣಕ್ಕಂತ ಹೋಗವ ಕಾಣೆ. ಯಾಕೆ ಹಿಂಗೆ ನಮ್ಮನ್ನ ಹಿಂಗೆ ನಮ್ಮ ಹೊಟ್ಟೆಲಿ ಹುಟ್ಟಿ ರಾಣಿ ಸಾಕಂಗೆ ಸಾಕಿ ಇವತ್ತು ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಎಷ್ಟು ಬೇಜಾರಾಯ್ತದೆ ಅಂದ್ಬಿಟ್ಟು ಸಾಮಾನು ಸರಂಜಿ ಇದ್ದದ ಇವ ಆಗಲೇ ತಗೊಂಡಿದ್ದು ಒಂದು ತಿಂಗಳಲ್ಲಿ. ಅದು ತಗೊಂಡು ಮಾಮೂಲಿ ಮನೆಗೆ ಏನೇನು ಬೇಕು ಎಲ್ಲನೂ ಐಟಮು ಆಮೇಲೆ ಸಾಮಾನು ಗಿಮಾನು ಎಲ್ಲ ತಗೊಂಡಿದ್ದೆ. ಇನ್ನೂ ಸಸಿ ಅವೇ. ಅಯ್ಯೋ, ಹೋಗ ಮತ್ತಾಗೆ ನನಗಂತೂ ಹೊಸಿ ಬೇಜಾರಾಕಿಲ್ಲ. ಏನತ್ತಾಗೆ ಇತ್ತು. ಹ್ಞೂ, ಅಯ್ಯೋ, ಆಯಿತು ಬಿಡವ, ಎಲ್ಲ ನಿನ್ನ ಕರ್ಮ ನಿನ್ನ ಅನ್ಭವಿಸೋಗು. ನನಗೇನು, ನಾನು ಹೇಳಿದ ಮತ್ತೆ ಕೇಳ್ದೋದ್ಮೇಲೆ ಇನ್ನೇನು ನಾವಿನ್ನೇನು ಮಾಡಂಗಿದ್ದದು? ಸರಿ ಬಿಡು, ಆಯಿತು, ಹೋಯ್ತೀನಿ ಮನೆಗೆ. ಹ್ಞೂ, ಆಗಲೇ ಬಂದೆ ಬಲ್ತಕ್ಕೆ. ಫೋನ್ ಮಾಡ್ತಾನೆ ಇದ್ದೆ ಕಣೋ ನಿಂದು, ಯಾಕೋ ಫೋನೇ ಸಿಗ್ತಿತ್ತಿಲ್ಲ. ಸುಮಾರು ಹೊತ್ತಾಯ್ತು ಬಂದು. ಅದು ಬೇರೆ ನಿಮ್ಮ ಅಪ್ಪನ ಕೈಲೋ ನಿಮ್ಮ ಅಜ್ಜಿ ಕೈಲೋ ಸಿಕ್ಕಾಕೊಂಡ್ರೆ ಮನೆಯಿಂದ ಹಚ್ ಕೊಡಿಸ್ತಾರೆ ನನ್ನುವೆ. ನಾನು ಹೋಗ್ಬೇಕಾದ್ರೆ ತಿರ್ಪೇತಕ್ಕೆ. ಅದಕ್ಕೆ ನಾನು ಜಾಸ್ತಿ ಫೋನ್ ಗೀನ್ ಮಾಡೋಕ್ಕಿಲ್ಲ. ನೀನಾಗ ನೀನು ಮಾಡಬೇಡ, ನಾನೇ ಮಾಡ್ತೀನಿ. ಏನಾರ ಎಮರ್ಜೆನ್ಸಿ ಇದ್ದಾಗ ನಾನೇ ಮಾಡ್ತೀನಿ. ಏನಾರು ಮಾತಾಡಂಗಿದ್ರೆ ನೀನು ಆ ಕಡೆಯಿಂದ ಮಾಡಕ್ಕೆ ಹೋಗ್ಬೇಡ. ಸರಿ ಬಿಡಮ್ಮ, ಆಯಿತು, ನಾನು ಮಾಡೋಕ್ಕಿಲ್ಲ. ಸರಿ ಆಯಿತು, ಮಡ್ಗನ ಮಡ್ಗು ಮಡ್ಗು. ಮೊದಲು ಕೆಲ್ಸಕ್ಕೆ ಹೋಗಕ್ಕೆ ಕೇಳೋ ಅವನ್ನ. ಕುತ್ಕೊಂಡು ತಿನ್ಕ ತಿನ್ಕ ಕುತ್ಕೊಬಿಟ್ಟನು. ಹ್ಞೂ, ಆಯಿತು ಬಿಡು, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.